ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ತಾಲೂಕಿನ ಸಾಗಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಟ್ಟದಪುರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯು ಯಾವುದೇ ಪೂರ್ವ ಅನುಮತಿ ಪಡೆಯದೆ ಸಾಕು ನಾಯಿಗಳನ್ನ ಸೆರೆ ಹಿಡಿದಿರುವಂತಹದ್ದು ಇದೀಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಘಟನೆಯು ಗ್ರಾಮಸ್ಥರ ಕೆಂಗಣ್ಣಿಗೆ ಗುರಿಯಾಗಿದ್ದು, ಗ್ರಾಮ ಪಂಚಾಯಿತಿಯ ಈ ಕ್ರಮವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಗ್ರಾಮ ಪಂಚಾಯಿತಿಯು ನಾಯಿಗಳನ್ನ ಹಿಡಿಯುವಂತಹ ಮುನ್ನ ಯಾವುದೇ ಅಧಿಕೃತ ಅನುಮತಿ ಅಥವಾ ಸಂಬಂಧಪಟ್ಟಂತಹ ಇಲಾಖೆಗಳಿಂದ ಪೂರ್ವ ಅನುಮತಿ ಪಡೆದಿಲ್ಲ ಎಂಬಂತಹ ಸ್ಥಳೀಯರ ಪ್ರಮುಖ ಆರೋಪಗಳು ಇದೀಗ ಹೊರಬಂದಿವೆ. ನಿಯಮಾನುಸಾರ ಸಾಕು ನಾಯಿಗಳನ್ನ ಹಿಡಿಯುವಂತಹ ಮೊದಲು ಮಾಲೀಕರಿಗೆ ನೋಟಿಸ್ ನೀಡಬೇಕಾಗ್ತದೆ ಮತ್ತು ಸೂಕ್ತ ವ್ಯವಸ್ಥೆಗಳನ್ನ ಮಾಡಬೇಕಾಗ್ತದೆ. ಇದೊಂದು ಸೂಕ್ಷ್ಮವಾದಂತಹ ವಿಷಯ. ಆದರೆ ಇಲ್ಲಿ ಯಾವುದೇ ನಿಯಮಗಳನ್ನ ಪಾಲಿಸಿಲ್ಲ ಅಂತ ಗ್ರಾಮಸ್ಥರು ದೂರಿದ್ದಾರೆ. ಇದು ಅವರ ಆಕ್ರೋಶಕ್ಕೆ ಕಾರಣವಾಗಿದೆ. ಸ್ಥಳೀಯ ನಿವಾಸಿ ಮನೋಜ್ ಮಾತನಾಡಿ, ನಮ್ಮ ಸಾಕು ನಾಯಿಗಳನ್ನ ಹಿಡಿದು ಕೊಂಡೊಯ್ದಿದ್ದಾರೆ, ನಮಗೆ ತಿಳಿತಾ ಇಲ್ಲ, ಇದು ಯಾವುದೇ ನಿಯಮಗಳ ಅನುಸಾರವಾಗಿ ಈ ಪ್ರಕರಣ ನಡೀತಾ ಇಲ್ಲ, ಯಾವುದೇ ಮಾಹಿತಿ ನೀಡದೆ ಈ ರೀತಿ ಮಾಡಿರುವಂತಹದ್ದು ಸರಿಯಲ್ಲ ಅಂತ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಪಂಚಾಯಿತಿ ಅಧಿಕಾರಿಗಳು ಏಕಪಕ್ಷೀಯವಾಗಿ ವರ್ತಿಸ್ತಾ ಇದ್ದಾರೆ, ಇದು ಖಂಡನೀಯ ಅಂತ ಕೂಡ ಅವರು ತಿಳಿಸಿದ್ರು. ಇದು ಗ್ರಾಮಸ್ಥರ ಭಾವನೆಗಳನ್ನ ಪ್ರತಿಬಿಂಬಿಸುತ್ತದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದಂತಹ ಸಾಗಡೆ ಗ್ರಾಮ ಪಂಚಾಯಿತಿ ಪಿಡಿಒ ಸತೀಶ್ ಅವರು, ನಾಯಿಗಳ ಹಾವಳಿ ಹೆಚ್ಚಾಗಿರೋದ್ರಿಂದ ಮತ್ತು ಸಾರ್ವಜನಿಕರ ದೂರುಗಳ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಆದರೆ ನಿಯಮಗಳ ಉಲ್ಲಂಘನೆಯ ಬಗ್ಗೆ ಅವರು ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಈ ಘಟನೆಗೆ ಸಂಬಂಧಿಸಿದಂತೆ ಸಾರ್ವಜನಿಕರು ಮತ್ತು ಪಂಚಾಯಿತಿ ಅಧಿಕಾರಿಗಳ ನಡುವೆ ಚರ್ಚೆಗಳು ನಡೀತಾ ಇದೆ.
ಹೋಗ್ಲಿ, ನೀನು ಬಂದಿರ ನಮ್ಮೂರ್ಗೆ. ನೀನ್
ನಿಮ್ಮೂರವ್ರು ಎಲ್ಲ ಇದ್ರು.
ಯಾವನ್ ಪರ್ಮಿಷನ್ ಕೊಟ್ಟಿದ್ ನಿಮ್ಗೆ? ಯಾರು ನೀನ್? ಎಂಪ್ಲಾಯ್ನ ನೀನು? ಎಂಪ್ಲಾಯ್ನ ನೀನು? ಎಂಪ್ಲಾಯ್ನ? ಟೆಂಡರ್ ಕೊಟ್ಟಿದಾರ ನಿಂಗೆ? ಪಂಚಾಯತಿಯಿಂದ ಟೆಂಡರ್ ಕೊಟ್ಟಿದಾರ? ಟೆಂಡರ್ ಕೊಟ್ಟಿದಾರ?
ಕೊಡ್ತಾರಲ್ಲ ಈಗ, ಯಾರು ಬೇಡ ಅಂದ್ರೆ?
ಬಿಡ್ತೀನಿ ಅಂದ್ರೆ ಅವನು ಕಾರ್ಯ ನಾಯಿ ಕಡೆಗೆ.
ಏನಕ್ಕೆ ಎತ್ಕೊಂಡ್ರಿ? ಫಸ್ಟ್ ಆಫ್ ಆಲ್ ಮನೆ ಮುಂದೆ ಇರೋದ ಯಾವನ್ ಎತ್ಕೊಂಡಿದ್ದು?
ಅಲ್ಲಲ್ಲ, ಹೇಳೋದ್ ಕೇಳು, ಈಗ ಎಲ್ಲಾರು ಕರೆ ಇಟ್ಕೊ ಬಂದಾರ ಅದು.
ಅಣ್ಣ, ಇಲ್ಲ ಅಣ್ಣ, ಬುಡ. ಅವ್ರಿಗೆ ಯಾರಣ್ಣ ಪರ್ಮಿಷನ್ ಕೊಟ್ಟಿದ್ದು ಮನೆ ಮುಂದೆ ಹೋಗಿ ಎತ್ಕೊ ಬರಕ್ಕೆ?
ನಮ್ಮ ಮುಂದೆ ಯಾರು ಆದ್ರೂ ಸಮಾಧಾನ ಇರು, ಇರು, ಇರು.
ಇನ್ಯಾರೇ ಹೋಗಿದ್ದು? ಸರಿ, ಟೆಂಡರ್ ಕೊಡ್ರೆ, ಟೆಂಡರ್ ಕೊಟ್ರೆ ಲೆಟರ್ ಕೊಡಿ ನಂಗೆ, ಕೊಡಿ. ಏ, ನಾನೇ ಹೋಗ್ಲಿ? ನೀನು ಬಂದಿರೋ ನಮ್ಮೂರ್ಗೆ, ನೀನ್ ತಗೋ ಬರ್ಬೇಕು, ನಿಂದ ರೂಲ್ಸ್ ಅದು. ನೀನ್ ಸಾಕಿರೋ ನಾಯಿ ಮುಟ್ಟ ಅವಶ್ಯಕತೆನೇ ಇಲ್ಲ ನೀನು. ನೀನು ಸಾಕಿರೋ ನಾಯಿ ಅಂತಲ್ಲ, ರೂಲ್ಸ್ ಇಲ್ಲ ನಿಂಗೆ, ಒಂದ್ ಮುಟ್ಟ ಅವಶ್ಯಕತೆನೇ ಇಲ್ಲ ನೀನು.
ನಿಮ್ಮೂರವ್ರು ಎಲ್ಲ ಇದ್ರು.
ಯಾವನ್ ಪರ್ಮಿಷನ್ ಕೊಟ್ಟಿದ್ ನಿಮ್ಗೆ? ಯಾರು ನೀನ್? ಎಂಪ್ಲಾಯ್ನ ನೀನು? ಎಂಪ್ಲಾಯ್ನ ನೀನು? ಎಂಪ್ಲಾಯ್ನ? ಟೆಂಡರ್ ಕೊಟ್ಟಿದಾರ ನಿಂಗೆ? ಪಂಚಾಯತಿಯಿಂದ ಟೆಂಡರ್ ಕೊಟ್ಟಿದಾರ? ಟೆಂಡರ್ ಕೊಟ್ಟಿದಾರ?
ಕೊಡ್ತಾರಲ್ಲ ಈಗ, ಯಾರು ಬೇಡ ಅಂದ್ರೆ?
ಅಣ್ಣ.
ಬಿಡ್ತೀನಿ ಒಂದು ಕಾರ್ಯನಾಯಕರಾಗಿ.
ಏನಕ್ಕೆ ಎತ್ಕೊಂಡ್ರಿ? ಫಸ್ಟ್ ಆಫ್ ಆಲ್ ಮನೆ ಮುಂದೆ ಇರೋದ ಯಾವ ಎತ್ಕೊಂಡಿದ್ದು?
ಅಲ್ಲಲ್ಲ, ಹೇಳೋದ್ ಕೇಳು, ಈಗ ಎಲ್ಲಾರು ಕರೆ ಇಟ್ಕೊ ಬಂದಾರ ಅದು.
ಅಣ್ಣ, ಇಲ್ಲ ಅಣ್ಣ, ಬುಡ. ಅವ್ರಿಗೆ ಯಾರಣ್ಣ ಪರ್ಮಿಷನ್ ಕೊಟ್ಟಿದ್ದು ಮನೆ ಮುಂದೆ ಹೋಗಿ ಎತ್ಕೊ ಬರಕ್ಕೆ?
ಮುಂದೆ ಯಾರು ಅಂದ್ರೆ ಸಮಾಧಾನ ಇರು, ಇರು, ಇರು.
ಇನ್ಯಾರ್ರಿ ಹೋಗಿದ್ದು? ಸರಿ, ಟೆಂಡರ್ ಕೊಡ್ರಿ, ಟೆಂಡರ್ ಕೊಟ್ರೆ ಲೆಟರ್ ಕೊಡಿ ನಂಗೆ, ಕೊಡಿ. ಏ, ನಾನೇ ಹೋಗ್ಲಿ? ನೀನು ಬಂದಿರೋ ನಮ್ಮೂರ್ಗೆ, ನೀನ್ ತಗೋ ಬರ್ಬೇಕು, ನಿಂದೆ ರೂಲ್ಸ್ ಅದು.